ಬಂಟ್ವಾಳ ತಾಲೂಕಿನ ಕಡಂಬು ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ದೇಜಪ್ಪ ಮೂಲ್ಯ ಎನ್ನುವ ಅವರ ಒಂದು ಮನೆ ಇದೆ ಅವರು ಕೃಷಿಕರು ಸಣ್ಣ ಜಮೀನು ಏನು ದೊಡ್ಡ ಭಾರಿ ದೊಡ್ಡ ಕೃಷಿಕರಲ್ಲ ಸಣ್ಣ ಜಮೀನು ಇಟ್ಕೊಂಡು ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ ಕಳೆದ ಒಂದು ಕೆಲವು ವರ್ಷಗಳಿಂದ ಒಂದು ನಾಲ್ಕೈದು ದನಗಳನ್ನು ಸಾಕ್ತಾ ಇದ್ರು ಅವರು ಕಳೆದ ವರ್ಷದಿಂದ ಒಂದು ಅವರಿಗೆ ಸ್ವಲ್ಪ ಆಚೆ ಆರೋಗ್ಯದ ಸಮಸ್ಯೆ ಆದ ಕಾರಣ ಈಗ ಒಂದೆರಡು ದನವನ್ನು ಸಾಕ್ತಾ ಇದ್ರು ದನದ ಮೇಲೆ ತುಂಬಾ ಪ್ರೀತಿ ಯಾಕೆಂತ ಕೇಳಿದ್ರೆ ನಿನ್ನೆ ನೀವು ಮಾಧ್ಯಮದವರು ನೋಡಿದಿರಿ ಅವರ ಮನೆಯ ಹೋದಾಗ ಅವರ ಕಣ್ಣೀರು ಅವರ ಹೆಂಡತಿಯ ಕಣ್ಣೀರು ಆ ದನದ ಮೇಲೆ ಎಷ್ಟು ಆ ಗೋವಿನ ಮೇಲೆ ಎಷ್ಟು ಪ್ರೀತಿ ಇತ್ತು ಇತ್ತು ಹೇಳಿ ಕೇಳಿದ್ರೆ ನಿನ್ನೆ ನೋಡಿರಲ್ಲಿ ಗೊತ್ತಾಗಿದೆ ಅದೆರಡು ಮಾತಿಲ್ಲ ಇಡೀ ಜಿಲ್ಲೆಯಲ್ಲಿ ನಾವು ಯೋಚನೆ ಮಾಡುದು ಅಂತ ಕೇಳಿದ್ರೆ ನಮ್ದು ಕೃಷಿ ಆಧಾರಿತವಾದಂತಹ ಈ ದಕ್ಷಿಣ ಕನ್ನಡ ಇಡೀ ದೇಶದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಕೃಷಿ ಅದರಲ್ಲಿ ಗೋವಿಗೆ ಭಾರಿ ಅಷ್ಟು ದೊಡ್ಡ ಮಹತ್ವವನ್ನು ಕೊಟ್ಟಂತದ್ದು ಗೋಪೂಜೆ ಬೇರೆ ಬೇರೆ ರೀತಿಯಲ್ಲಿ ಗೌರವವನ್ನು ಸೂಚಿ ನಮ್ಮ ಜಿಲ್ಲೆ ಅಂತ ಜಿಲ್ಲೆಯಲ್ಲಿ ರಾಜಾರೋಷವಾಗಿ ಒಂದು ಗೋವನ್ನ ಮನೆಯಿಂದ ಕದ್ದು ಅವರ ಮನೆಯ ತೋಟದಲ್ಲೇ ತಕೊಂಡು ಹೋಗಿ ಮಾಂಸ ಮಾಡ್ತಾರೆ ಅಂತ ಹೇಳೋದ್ರೆ ಎಷ್ಟು ಒಂದು ಕ್ರೌರ್ಯವಾದ ಕೃತ್ಯ ಈ ಕೃತ್ಯವನ್ನ ಹಿಂದೂ ಜಾಗರಣ ವೇದಿಗೆ ಅತ್ಯಂತ ಕಟು ಶಬ್ದಗಳಿಂದ ಅತ್ಯಂತ ಉಗ್ರವಾಗಿ ನಾವು ಕಂಡು ಮಾಡ್ತೇವೆ ಇದಕ್ಕೆ ಯಾವುದೇ ಶಬ್ದಗಳಿಲ್ಲ ಯಾವುದೇ ಶಬ್ದ ಇಲ್ಲ ಕಳೆದ ಒಂದು ಕೆಲವು ಸಮಯ ಮಾತನ್ನ ಕೇಳೋ ಗೊತ್ತಾಯ್ತು ಹತ್ತು ದಿನಗಳ ಹಿಂದೆ ಯಾರೋ ಒಬ್ಬ ಮುಸಲ್ಮಾನ ದನದ ವ್ಯಾಪಾರಿ ಅವರಿಗೆ ಮನೆಗೆ ಬಂದಿದ್ದ ನೀವು ದನವನ್ನ ಕೊಡ್ತೀರಾ ಅಂತ ಕೇಳಿದ್ದ ಇಲ್ಲ ನಾವು ದನವನ್ನು ಕೊಡುವುದಿಲ್ಲ ಎನ್ನುವಂತ ಉತ್ತರವನ್ನು ಕೊಟ್ಟಿದ್ದಾರೆ ಆ ಸಂದರ್ಭದಲ್ಲಿ ಆ ಮನೆಯ ವಾತಾವರಣವನ್ನೆಲ್ಲ ನೋಡಿ ಅವ ಈ ದನವನ್ನು ಇಲ್ಲಿಂದ ಹೇಗಾದ್ರೂ ಮಾಡಿ ಕದಿಬೇಕು ಅಂತೇಳಿ ಆವಾಗಲೇ ಸ್ವಚ್ಛ ಹಾಕಿದ್ದಾರೆ ಕೇವಲ ನೆಪ ಮಾತ್ರ ಯಾಕಂದ್ರೆ ಯಾವ ಮನೆಯಲ್ಲಿ ಎಷ್ಟು ದನ ಇದೆ ಯಾವ ರೀತಿ ಕಳ್ಳತನ ಮಾಡಬಹುದು ಎನ್ನುವುದನ್ನು ನೋಡ್ಕೊಳ್ಳಿಕ್ಕೆ ಒಂದು ಪ್ರತಿನಿಧಿಯನ್ನ ಸುರುಗಿಯವರು ಬಿಡ್ತಾರೆ ಇದು ಜಿಲ್ಲೆಯಲ್ಲಿ ನಡೀತಾ ಇದೆ ಅದನ್ನ ನೋಡಿ ನಂತರ ಆ ದನ ಅವರು ಕೊಡುವುದಿಲ್ಲ ಯಾಕಂದ್ರೆ ನೆಪಬೇಕಲ್ಲ ಮನೆಯನ್ನ ನೋಡಬೇಕು ಅಲ್ಲಿ ವ್ಯವಸ್ಥೆಯನ್ನು ನೋಡಬೇಕು ದಾರಿಯನ್ನ ನೋಡಬೇಕು ಅದಕ್ಕೋಸ್ಕರ ಅದನ್ನೆಲ್ಲವನ್ನ ಅತ್ಯಂತ ವ್ಯವಸ್ಥಿತವಾಗಿ ನೋಡಿಕೊಂಡು ಮೂರನೇ ತಾರೀಕು ಮಧ್ಯರಾತ್ರಿ ಸುಮಾರು ಎರಡು ಗಂಟೆಯ ಹೊತ್ತಿಗೆ ಆ ದನವನ್ನ ಕಳ್ಳತನ ಮಾಡಿದ್ದಾರೆ ನೋಡಿ ಯೋಚನೆ ಮಾಡಿ ಈ ಸುರುಗಿಯವರು ಹೋಗುವ ರಾತ್ರಿ ಹೋದಂತಹ ಸಂದರ್ಭ ದನ ಬುದ್ಧ ಹಾಕಿತ್ತು ಗೋ ಬೊಬ್ಬೆ ಹಾಕಿದಾಗ ಮನೆಯ ಅವರು ಬಂದು ಹೊರಗಡೆ ಬಂದಿದ್ರು ಬಂದಾಗ ಯಾವಾಗ್ಲೂ ಸ್ಥಿತಿಯಲ್ಲಿ ಅದು ಒಂದು ಬೊಬ್ಬೆಯನ್ನು ಹಾಕಿದ್ರೆ ಆ ಇದು ಮಾಮೂಲು ಅಂತೇಳಿ ಅವ್ರು ಹೊರಗಡೆ ಹೋದು ಹೊರಗಡೆ ಹೋಗಿ ವಾಪಸ್ ಮಲಗಿ ನಿಧಿಯನ್ನು ಮಾಡಿದ್ರು ಮಾಡಿ ಬೆಳಿಗ್ಗೆ ನೋಡುವಾಗ ದನ ಇಲ್ಲ ಗೋ ಇಲ್ಲ ಇದರಲ್ಲಿ ಭಾರಿ ಸ್ಪಷ್ಟವಾಗಿ ನಾವು ನೋಡ್ಬೇಕು ಅಂತ ಕೇಳಿದ್ರೆ ಇವರು ಕಳ್ಳತನ ಮಾಡ್ತಾ ಇದ್ದಾರೆ ಎನ್ನುವಂತ ಮಾಹಿತಿ ಸ್ಪಷ್ಟ ಇದ್ದು ಇವರು ಎಲ್ಲಿಯಾದ್ರೂ ಅವರ ಎದುರು ಬಂದ್ರೆ ಖಂಡಿತವಾಗಿ ಅವರನ್ನು ಕೂಡ ಮನೆಯ ಮಾಲೀಕರನ್ನು ಕೂಡ ಕರೆದು ಇದರೊಟ್ಟಿಗೆ ಮಾಂಸವನ್ನು ಮಾಡ್ತಿದ್ರು ಅಂದ್ರೆ ವ್ಯವಸ್ಥಿತವಾಗಿ ಹೋಗುವಂತ ಷಡ್ಯಂತ್ರ ತಲವಾರ ಇಟ್ಕೊಂಡು ಒಂದಷ್ಟು ಗುಂಪು ಇಟ್ಕೊಂಡು ಹೋಗುವಂತ ಒಂದು ಭಾರಿ ದೊಡ್ಡ ಷಡ್ಯಂತ್ರ ಅದು ಕೂಡ ನಿಮಗೆ ಗೊತ್ತಿದೆ ಕೆಜಿಲಾ ಸತ್ತಿಕಲ್ಲು ಸರೋಲಿ ಈ ಭಾಗದಿಂದ ಕೇವಲ ಕರ್ನಾಟಕಕ್ಕೆ ಅಲ್ಲ ಇಡೀ ಕೇವಲ ರಾಜ್ಯ ಮತ್ತು ಕರ್ನಾಟಕ ಇಡೀ ವ್ಯಾಪ್ತಿಗೆ ಧನ ಸಾಗಾಟ ಮಾಡುವಂತ ದೊಡ್ಡ ಒಂದು ಗುಂಪು ಇರುವುದೇ ಆ ಭಾಗದಲ್ಲಿ ಬಂಟ್ವಾಳ ಉಪ್ಪಿನಂಗಲಿ ಪೊಲೀಸ್ ಠಾಣೆ ಪುತ್ತೂರು ಮತ್ತು ವಿಟ್ಲ ಈ ನಾಲ್ಕು ಪೊಲೀಸ್ ಠಾಣೆಯಲ್ಲಿ ಹೋಗಿ ನೀವು ವಿಚಾರಣೆ ಮಾಡಿದ್ರು ಕೆದಿಲಾ ಸರೋಲಿ ಮತ್ತು ಸತ್ತಿಕಲ್ಲಿನ ಭಾಗದವರ ಮೇಲೆ ಪ್ರಕರಣ ಈಗಲೂ ಕೂಡ ಇದೆ ಒಂದು ವರ್ಷದ ಹಿಂದೆ ಎಲ್ಲಿವರೆಗೆ ನಮಗೆ ಇಲಾಖೆಯ ಮೇಲೆ ಕೂಡ ಗೌರವ ಕಲ್ಕೊಳ್ತೇವೆ ಅಂತ ಕೇಳಿದ್ರೆ ಒಂದು ವರ್ಷದ ಹಿಂದೆ ಇದೇ ಸರೋಲಿ ಎಂದು ಧನ ಕಲ್ಲತ್ತನ ಆಯಿತು ಅದನ್ನ ಕರ್ನಾಟಕದಲ್ಲಿ ಪೊಲೀಸರು ನಮ್ಮ ಮಾಹಿತಿಯ ಮೇಲೆ ಹಿಡಿದ್ರು ಹಿಡಿದ ನಂತರ ಒಂದು ಮುಸಲ್ಮಾನ ಮನೆಗೆ ಹೋಯ್ತದ್ರು ಆ ನಂತರ ಒಂದು ಓಮಿನಿಯನ್ನ ಸಿಡಿ ಸೀಸ್ ಮಾಡ್ಬೇಕಿದ್ರೆ ಓಮಿನಿಯನ್ನ ಪೊಲೀಸರು ಸೀಜ್ ಮಾಡ್ಬೇಕಿದ್ರೆ ನಾವು ಪೊಲೀಸರಿಂದ ಮೂರು ತಿಂಗಳು ತಿರುಗಾಟ ಮಾಡಿದ್ದೇವೆ ಸರೋಲಿಯಲ್ಲಿ ಓಮಿನಿದೆ ಇದೆ ಗಾಡಿ ಇದೆ ಅಂತ ಹೇಳ್ತಾರೆ ಅವ್ರು ಬರ್ತಾರೆ ಅಂತ ಹೇಳ್ತಾರೆ ಅವ್ರು ಬರುವಾಗ ಇಲ್ಲಿ ಓಮಿ ಗಾಡಿ ಇರುವುದಿಲ್ಲ ಒಮ್ಮೆ ಇರುವುದಿಲ್ಲ ಅಂದ್ರೆ ಬರುವಾಗಲೇ ಮಾಹಿತಿಯನ್ನು ಕೊಡ್ತಾರೆ ಈ ರೀತಿ ಅಂದ್ರೆ ಒಟ್ಟು ಸಮಾಜದ ಶಾಂತಿಯನ್ನು ಹಾಳು ಮಾಡುವಂತ ದೊಡ್ಡ ಷಡ್ಯಂತ್ರ ಒಂದು ಗೋಕಲ್ಲತನ ಮತ್ತೊಂದು ಅಕ್ರಮ ಮತ್ತು ಲಚಿಯಾ ಇದನ್ನ ಹಿಂದೂ ಸಂಘಟನೆ ಈಗಲ್ಲ ಸಾವಿರಾರು ವರ್ಷಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೇವೆ ಆದ್ರೆ ಎಲ್ಲಿಯೂ ಕ್ರಮ ಕೈಗೊಳ್ಳುವುದಿಲ್ಲ ಎಲ್ಲಿಯೂ ಮಾಡುವುದಿಲ್ಲ ಈಗಿನ ರಾಜ್ಯ ಸರ್ಕಾರದ ವ್ಯವಸ್ಥೆಯನ್ನು ನೋಡಿದ್ರೆ ನಾವು ಕಾಣಬೇಕು ದಕ್ಷ ಅಧಿಕಾರಿಯ ಮೂಲಕ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ನಾವು ಕಂಟ್ರೋಲ್ ಮಾಡ್ತೇವೆ ಎಲ್ಲವನ್ನು ಸರಿ ಮಾಡ್ತೇವೆ ಎನ್ನುವಂತಹ ವ್ಯವಸ್ಥೆಯಲ್ಲಿ ದಕ್ಷ ಅಧಿಕಾರಿಗಳು ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ಹೇಳಿ ದಕ್ಷ ಅಧಿಕಾರಿಗಳನ್ನ ನೇಮಕ ಮಾಡಿದರು ಏನ್ ಮಾಡಿದರು ಕಳೆದ ನಾಲ್ಕು ತಿಂಗಳ ಹಿಂದೆ ಇಡೀ ಹಿಂದೂಗಳ ಕಾರ್ಯಕರ್ತರ ಮನೆಗೆ ರಾತ್ರಿ ಹೋಗುದು ಮಧ್ಯರಾತ್ರಿ ಹೋಗುದು ಮಧ್ಯಾಹ್ನ ಹೋಗುದು ಫೋಟೋ ತೆಗೆಯುವುದು ಅವರ ಜಿ ಪಿ ಎಸ್ ಮಾಡುವುದು ಅವರ ಲೊಕೇಶನ್ ಕೇಳುವುದು ಎಲ್ಲವನ್ನ ಮಾಡ್ತಾ ಇದ್ದಾರೆ ನಾನು ಇವಾಗ ಈ ಪ್ರಶ್ನೆಯನ್ನ ಕೇಳುತ್ತೇನೆ ದಕ್ಷ ಅಧಿಕಾರಿ ಮತವಾರ ಇಲಾಖೆಗೆ ಎಷ್ಟು ಜನ ಅಕ್ರಮವಾಗಿ ದನಕಲ್ಲತ್ತನ ಮಾಡುವವರ ಮನೆಗೆ ಹೋಗಿದ್ದೀರಿ ಎಷ್ಟು ಜನರ ಮನೆಯಲ್ಲಿ ಜಿ ಪಿ ಎಸ್ ಮಾಡಿದ್ದೀರಿ ಎಷ್ಟು ಜನರ ಲೊಕೇಶನ್ ಅನ್ನ ಕೇಳಿದ್ದೀರಿ ಒಂದು ಎರಡು ತಿಂಗಳ ಹಿಂದೆ ಒಂದು ಇದು ಬಂತು ಯಾವುದು ಅಕ್ರಮ ಕಮಿನಲ್ ಕೋಮು ಕಮಿನಲ್ ವಿಂಗ್ ಪೊಲೀಸ್ ಇಲಾಖೆಯಿಂದ ಒಂದು ತಂಡವನ್ನ ಮಾಡಿದ್ರು ಒಂದು ತಂಡ ಒಂದು ಜಿಲ್ಲೆಗೆ ಹೆಸರು ಅದರಲ್ಲಿ ಇನ್ನು ಇನ್ನೂರು ಜನ ಏನೋ ಆ ಒಂದು ಇದರಲ್ಲಿ ಇರ್ತಾರೆ ಒಬ್ಬ ಡಿ ಎಸ್ ಪಿ ಸರ್ಕಲ್ ಅಲ್ಲಿ ಇರ್ತಾರೆ ನಾನು ಈವಾದ ಕೇಳಿಕೆ ಪ್ರಶ್ನೆ ಪಡ್ತೇನೆ ಕೇವಲ ಕಮ್ಯುನಲ್ ವಿಂಗ್ ಅಕ್ರಮವಾದಂತಹ ಕಮ್ಯುನಲ್ ಕಮ್ಯುನಲ್ ಕಮ್ಯೂನಲ್ ಇರುವಂತದ್ದು ಕೇವಲ ಹಿಂದೂಗಳನ್ನು ಮಾತ್ರ ಎದುರಿಸಲಿಕ್ಕ ಸಮಾಜದ ಧರ್ಮದ ಕೆಲಸವನ್ನು ಮಾಡುತ್ತಿರುವಂತಹ ಕಾರ್ಯಕರ್ತರನ್ನು ಮಾತ್ರ ಎದುರಿಸ್ಲಿಕ್ಕ ಹೇಳ್ತಾ ಇದ್ರು ಎಲ್ಲಿ ಆದ್ರೂ ಕೋಮು ಸಾಮರಸ್ಯದ ನೀವು ಎದಕ್ಕಿದ್ರೆ ಅಥವಾ ನೀವು ಭಾಷಣ ಮಾಡಿದ್ರೆ ನಿಮ್ಮನ್ನು ಅಲ್ಲಿಂದ ಇಟ್ಕೊಂಡು ಹೋಗ್ತವೆ ನಾವು ಅದಕ್ಕೆ ಬೇಕಂತ ಫೋನ್ ಇಲಾಖೆಯಲ್ಲಿ ನಾವು ಬೇರೆ ಸ್ಪೆಷಲ್ ಹಿಂಗಣ್ಣ ಮಾಡಿದ್ದಾರೆ ಈಗ ಆ ಇತ್ತು ನಿನ್ನೆ ಬೆಳಿಗ್ಗೆ ಪ್ರಕರಣ ಆಗಿದೆ ಇಷ್ಟ ತನಕ ಅದರ ವಿಷಯಕ್ಕೆ ಹೋಗ್ಲಿಲ್ಲ ಅಂದ್ರೆ ಒಂದು ಕಣ್ಣಿಗೆ ಬೆನ್ನೆ ಒಂದು ಕಣ್ಣಿಗೆ ಸುಣ್ಣ ಅದನ್ನೇ ಮಾಡ್ತಾ ಇದ್ದಾರೆ ಬಂಟುವಾಳ ತಾಲೂಕಿನ ಎರಡನೇ ಪ್ರಕರಣ ಒಂದು ತಿಂಗಳಲ್ಲಿ ಎರಡನೇ ಪ್ರಕರಣ ಬಂಟವಾಳ ತಾಲೂಕಿನ ಬ್ರಹ್ಮರ ಕೂಟಿನಲ್ಲಿ ಇದೇ ರೀತಿಯಲ್ಲಿ ಕಳೆದ ಒಂದು ತಿಂಗಳ ಹಿಂದೆ ದನವನ್ನ ಕಡೆದು ಅಲ್ಲಿ ತ್ಯಾಜ್ಯವನ್ನ ಎಸರು ಹೋಗಿದ್ರು ಇಷ್ಟು ತನಕ ಆರೋಪಿಗಳ ಬಂಧನ ಆಗಲಿಲ್ಲ ಪೊಲೀಸರ ತಜ್ಞರೂ ಪ್ರಕರಣ ದಾಖಲಾಗಿದೆ ನಾವು ಗುರುತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ ಇದು ಬಂಟೋಲ ತಾಲೂಕಿನ ಎರಡನೇ ಪ್ರಕರಣ ನಿನ್ನೆ ಸತ್ತಿಕಲ್ ನಡೆಯಿತು ಕಳೆದ ಒಂದು ಮೂರು ನಾಲ್ಕು ದಿನಗಳ ಒಂದು ಹತ್ತು ಹದಿನೈದು ದಿವಸಗಳ ಸಮಯವನ್ನ ನೋಡುವಾಗ ನಮಗೆ ಇಡೀ ಜಿಲ್ಲೆಯಲ್ಲಿ ಭಾರಿ ಚರ್ಚೆ ಬರ್ತಾ ಇದೆ ಹಿಂದೂಗಳ ಧಾರ್ಮಿಕ ಹಬ್ಬ ನಡೀತಾ ಇದೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ ಇದಕ್ಕೆ ಸುಪ್ರೀಂ ಕೋರ್ಟ್ ನ ಆದೇಶ ಇದೆ ನಾವು ಅದೇ ರೀತಿ ಕಾನೂನು ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳಿ ಇಡೀ ವ್ಯವಸ್ಥೆಯನ್ನು ಹಾಲು ಮಾಡುವಂತ ಪ್ರಯತ್ನವನ್ನು ಮಾಡಿದ್ರು ಮೈಕೋವನ್ನು ತಲೆಗೊಳಿಸಿದ್ರು ಮೆರವಣಿಗೆಗೆ ಒಂದು ಅಷ್ಟು ಚಂದವಾಗಿ ಆಗುತ್ತಿರುವಂತ ಮೆರವಣಿಗೆಗೆ ಒಂದು ಲಿಮಿಟ್ ಅನ್ನ ಕೊಟ್ಟರು ಒಂದು ಕಡೆಯಿಂದ ಆ ಕಾರ್ಮಿಕರಿಗೆ ಬೇಕಾಗುವಂತ ವ್ಯವಸ್ಥೆ ಇಲ್ಲ ಮರಳಿಲ್ಲ ಕಲ್ಲಿಲ್ಲ ಅಥವಾ ದಿನಗೂಲಿಯಾಗಿ ದುಡಿತಿರುವ ಯಾವ್ದ ಲೈಟಿಂಗ್ಸ್ ಸೌಂಡ್ಸಿನವರಿಗೆ ಯಾವುದೇ ರೀತಿಯ ಜೀವನ ನಡೆಸಲಿಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ ಇದೆಲ್ಲವೂ ಯಾವುದೋ ಸುಪ್ರೀಂ ಕೋರ್ಟ್ ನ ಕಾನೂನು ಇದೆ ಅಂತ ಹೇಳಿದ್ರೆ ಗೋ ಹತ್ಯೆಗೂ ಕಾನೂನು ಇದೆ ಕರ್ನಾಟಕ ರಾಜ್ಯದ ಅತ್ಯಂತ ಬಲವಾದಂತ ಕಾನೂನು ಹತ್ಯೆ ಕಾನೂನು ನಿಷೇಧ ಜಾರಿಯಲ್ಲಿದೆ ಆ ನಿಷೇಧ ಸುಪ್ರೀಂ ನ ಆದೇಶವನ್ನು ಪಾಲನೆ ಮಾಡುವ ದಕ್ಷ ಅಧಿಕಾರಿಗಳಿಗೆ ಗೋ ಹತ್ಯೆ ಕಾನೂನು ಯಾಕೆ ಪಾಲನೆ ಮಾಡ್ತಾ ಇಲ್ಲ ಯಾಕೆ ಪಾಲನೆ ಧನ ಸಾಗಾಟ ಆಗುವಾಗ ಆ ಗಾಬಿಯನ್ನು ನಿಲ್ಲಿಸ್ತಾನೆ ನಿಲ್ಲಿಸಿದ ಕೂಡಲೇ ಅವನ ಮೇಲೆ ನೈತಿಕ ಪೊಲೀಸ್ ಗಿರಿ ಅಂತೇಳಿ ಸುಮಾರು ಕೇಸನ್ನ ದಾಖಲು ಮಾಡಿ ಅವನ ಮೇಲೆ ಕೇಸ್ ಮಾಡಿ ಒಳಗಾಗ್ತಾರೆ ಲವ್ ಜಿಯಾದ್ ಮಾಡಿಕೊಂಡು ಯಾವುದೋ ಒಬ್ಬರು ಹೆಣ್ಣು ಮಕ್ಕಳನ್ನು ಆರಿಸಿಕೊಂಡು ಹೋಗುವಾಗ ಅದನ್ನು ನಿಲ್ಲಿಸಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಅದು ನೈತಿಕ ಪೊಲೀಸ್ ಗಿರಿ ಅವರ ಮೇಲೆ ಸುಮಟ ಕೇಸು ನಾವು ನಿಲ್ಲಿಸುವಾಗಿಲ್ಲ ಈ ರೀತಿ ರಾಜಾರೋಷವಾಗಿ ರಾಷ್ಟ್ರೀಯ ಪಕ್ಕ ನಾವು ನೋಡಬೇಕು ಯಾವ ರೀತಿ ಕೊಲೆ ಮಾಡ್ತಾರೆ ಅಂತ ಹೇಳಿದ್ರೆ ರಾಷ್ಟ್ರೀಯ ಕಾರ್ಯ ಪಕ್ಕ ಇನ್ನು ಮುಂದಕ್ಕೆ ನಮ್ಮ ಜನಜೀವನ ವ್ಯವಸ್ಥೆ ಹೇಗಿರಬಹುದು ಇವರು ಮನುಷ್ಯರನ್ನು ಬಿಟ್ಟಾರ ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾರ್ಯಾರ ಮನೆಯಿಂದ ದನವನ್ನ ಕದ್ದು ಇವರಿಗೆ ಹಬ್ಬ ಹರಿದಿನ ಆಚರಣೆ ಮಾಡುವಂತ ಯೋಗ್ಯತೆ ಇದೆಯಾ ಇವರು ಇವರಲ್ಲಿ ಧರ್ಮಗುರುಗಳು ಬೇರೆ ಬೇರೆ ಮುಖಲಿಗಳು ಮೌಳಿಗಳಿದ್ದಾರೆ ಒಬ್ಬರು ಮಾತಾಡ್ತಾನೆ ಮಾಡಿ ಹೇಳ್ಬೋದಿತ್ತಲ್ಲ ಯಾವುದೇ ಹೋಮ ಸಾಮರಸ್ಯ ಹೋಮು ಪ್ರಚೋದನೆ ಇದ್ಯಾವುದು ಬಹುಸಂಖ್ಯಾತವಾದ ಹಿಂದೂಗಳ ಭಾವನೆಗೆ ಧಕ್ಕೆ ಗೋವಿನಲ್ಲಿ ಮೂರು ಮೂವತ್ತ ಮೂರು ಕೋಟಿ ದೇವತೆಗಳನ್ನು ಕಾಣುವ ಸಂಸ್ಕೃತಿ ನಮ್ಮದು ಹಿಂದೂಗಳದ್ದು ಎಚ್ಚೆಕೆ ಆ ಗೋವಿನ ಕೆಚ್ಚಲ್ನಲ್ಲಿ ಅಮೃತವನ್ನ ನೋಡುವಂತ ಸಂಸ್ಕೃತಿ ಹಿಂದೂ ಧರ್ಮದ್ದು ಹೇಳ್ತಾರೆ ನಮ್ಮ ನಾವು ಕುಡಿಯುವ ನೀರು ಒಂದೇ ಬೀಸುವ ಒಂದೇ ಮೈಯಲ್ಲಿ ಅರಿಯುವ ರಕ್ತ ಒಂದೇ ಸ್ವಾಮಿ ಇವರಿಗೆ ವಿಷಾಗ್ಲಿಕ್ಕೆ ಇಲ್ವಾ இவ் இஷா ஆகல ஆஹ் அதர ஆளுன்னு கூட இவருக்கு குடத்தாரல்ல ஒதே மாதிரி குடீத்தாரல்ல மதாந்தோ அவ இது விஷாக்கல் அமிர்தாதித்த அந்த ரீதிய மனுஷ கௌரி அந்த கேதிரே ஒன்று தன ஆ அல்லே தடை பரிந்து நோட் மாதிரிய மதுமித்து நோடீ ஆ பரிஸ்தி ஹேகு அந்த ಮನೆಯ ಮಾಲೀಕರು ಕಣ್ಣೀರು கண்ணீர் ಇದ್ದಾರೆ ಅಲ್ಲಿ ಅದರ ತ್ಯಾಜ್ಯವನ್ನು ಎಸೆದಿದ್ರು ನೋಡಿದ್ರೆ ಕಣ್ಣೀರು ಬರ್ತದೆ ಯಾರಿಗೂ ಆಕ್ರೋಶ ಬರ್ತದೆ ಇದಕ್ಕೆ ಕಾರಣಕರ್ತರು ಯಾರು ಇದಕ್ಕೆ ಕಾರಣಕರ್ತರು ಯಾರು ನಮ್ಮನ್ನ ಎದುರಿಸಿದ್ರು ಮೊನ್ನೆ ಇದು ಪೆರಡ್ ಮಾಡಿದ್ರು ಎಲ್ಲವನ್ನ ಮಾಡಿದ್ರು ಇಲಾಖೆಯ ಮೂಲ ಅಂತ ಹಾಗೆ ಹೀಗೆ ಅಂತ ಎಲ್ಲ ಕಾರ್ಯಕರ್ತರನ್ನ ಎದುರಿಸಿ ಅವರ ಮಾನಕ ಮಾನಸಿಕ ಸ್ಥೈರ್ಯವನ್ನು ಕುಗ್ಗಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ ಇಲಾಖೆ ಸರ್ಕಾರದ ಮೂಲಕ ಮೂಲಭೂತವಾಗಿ ಮುಸಲ್ಮಾನ ಪ್ರಜಾ ಇದರ ಮೂಲಕ ಯಾಕಂದ್ರೆ ಇದನ್ನು ಗೋತನವನ್ನ ಕಳ್ಳತನ ಮಾಡುವಂಥದ್ದು ಮುಸಲ್ಮಾನೆ ಗೋತನ ಮಾಂಸವನ್ನು ತಿನ್ನುವರು ಅದು ಕೂಡ ಅವರ ಇವತ್ತು ಹಬ್ಬ ಹಬ್ಬದ ಮುಂಚಿನ ದಿವಸ ಈ ರೀತಿ ಮಾಡ್ತಾರೆ ಅಂದ್ರೆ ನಮ್ಮ ಪರಿಸ್ಥಿತಿಯಲ್ಲಿ ಹೋಗ್ತದೆ ಏನ್ ಮಾಡಬೇಕು ಯಾವ ರೀತಿ ಇದ್ದು ಏನ್ ಆಗ್ತಾ ಇದೆ ಈ ಸಮಾಜದಲ್ಲಿ ಒಬ್ಬ ಅದು ಆಗ್ಬೋದು ಯಾಕಂತ ಕೇಳಿದ್ರೆ ಗೋವತ್ತಿಯಲ್ಲಿ ಗೋ ಮಾಂಸವನ್ನು ನಾನು ಕೂಡ ತಿಂತೇನೆ ಎನ್ನುವಂಥದ್ದು ಮುಖ್ಯಮಂತ್ರಿ ಈ ರಾಜ್ಯವನ್ನು ಆಗ್ತಾ ಇದ್ದಾರೆ ಮತ್ತೆ ಅಧಿಕಾರಿಗಳು ಏನ್ ಮಾಡ್ಬೇಕು ಅವರ ಆದೇಶವನ್ನು ಪಾಲನೆ ಮಾಡಲೇಬೇಕು ರಾಜ್ಯದ ಗ್ರಾಮ ಮಂತ್ರಿಗಳು ಬರ್ತಾರೆ ಈ ಜಿಲ್ಲೆಗೆ ಯಾವುದೇ ಬಹುಸಂಖ್ಯಾತ ಹಿಂದೂಗಳ ಸಮಸ್ಯೆಯನ್ನು ಆಲಿಸ ಆಲನೆ ಮಾಡುವುದಿಲ್ಲ ಅವನು ಕರೆದು ವಿಚಾರಿಸುವುದಿಲ್ಲ ಈ ಜಿಲ್ಲೆಯಲ್ಲಿ ಎಲ್ಲ ರೀತಿಯಲ್ಲಿ ಗಲಭೆ ಅಥವಾ ಸಾಮರಸ್ಯಕ್ಕೆ ಧಕ್ಕೆ ಬರುವಂತದ್ದು ಮೂಲ ಒಂದು ಕಾರಣವೇ ಒಂದು ಗೋ ಅತ್ಯಂತ ಲೋಚಿಯಾಗಿದೆ ಮತ್ತು ಅಕ್ರಮವಾದ ಡ್ರಗ್ಸ್ ದಂಧೆ ಇದನ್ನು ನಾವು ಯಾವಾಗಲೂ ಹೇಳಿಕೊಂಡು ಬರ್ತಾ ಇದ್ದೇವೆ ಸಂಘಟನೆ ನಾವು ಸುಮ್ಮನೆ ಹೋಗಿ ನಮಗೆ ಹೋರಾಟ ಮಾಡ್ಲಿಕ್ಕೆ ಗಲಾಟೆ ಮಾಡ್ಲಿಕ್ಕೆ ನಮಗೆ ಅಭ್ಯಾಸ ಇಲ್ಲ ನಾವು ಮಾಡುವಂತ ಇಲಾಖೆ ಮಾಡ್ತಾ ಇಲ್ಲ ಅಕ್ರಮವಾಗಿ ಗೋ ಸಾಗ್ ಆಗ್ತಾ ಇದೆ ಇಲಾಖೆ ಮಾಡ್ತಾ ಇಲ್ಲ ನಮ್ಮ ಕಂದೆ ಜಿಲ್ಲೆಯಲ್ಲಿ ಗೋ ಒಡೆ ಆಗ್ತಾ ಇದೆ ಅದನ್ನು ಇಲಾಖೆ ಕಡಿತಾ ಇಲ್ಲ ಅದನ್ನ ನಾವು ಕಡಿತಾ ಇದ್ದೇವೆ ಅಕ್ರಮವಾಗಿ ಯಾವ ಒಬ್ಬ ಶಾಲಾ ಹುಡುಗಿಯರ ಅಥವಾ ಯಾರನ್ನ ಪ್ರಚೋದನೆ ಮಾಡಿ ಕರ್ಕೊಂಡು ಹೋಗಿ ಯಾವುದೋ ಬೇಡದ ದಂಧೆಗೆ ಆಗ್ತಾ ಇದಾರೆ ಅದನ್ನ ನಾವು ಕಡಿತಾ ಇದ್ದೇವೆ ನಾವು ಮಾಡ್ತಾ ಇದ್ದೇವೆ ಅದು ನೈತಿಕ ಪೊಲೀಸಿದೆಯಲ್ಲ ನಮ್ಮ ಮನಸ್ಸಿಗೆ ತೃಪ್ತಿ ಇದೆ ನಾವು ಮಾಡುವಂತ ಸಮಾಜದ ಕೆಲಸ ನಾವು ನೋಡೋ ಧರ್ಮದ ಕೆಲಸ ಅದನ್ನ ನಿಲ್ಲಿಸ್ಲಿ ಈ ನಮ್ದು ಆಗ್ರಹ ಇರುವಂತದ್ದು ಈ ಸಮಾಜದಲ್ಲಿ ಶಾಂತಿಯನ್ನ ಭಂಗ ಮಾಡಿದ್ರೆ ಗೋಹತ್ಯೆಯ ಮೂಲಕ ಗೋಕುಲ ಮೂಲಕ ಶಾಂತಿಯನ್ನ ಭಂಗ ಮಾಡ್ತಾ ಇದ್ದಾರೆ ನಮ್ಮ ಬಹುಸಂಖ್ಯಾತರ ಭಾವನೆಗೆ ಧಕ್ಕೆಯನ್ನ ತರ್ತಾ ಇದ್ದಾರೆ ಅಂತವನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಿ ಕೇವಲ ಹಿಂದೂಗಳ ಮನೆಗೆ ಮಾತ್ರ ಬಂದು ಚಾರ್ಚ ಮಾಡಬೇಡಿ ನಾವು ಕಾನೂನಿಗೆ ಅಂಬೇಡ್ಕರ್ ಸಂವಿಧಾನಕ್ಕೆ ನಾವು ರಕ್ಷ ಗೌರವವನ್ನು ಕೊಡುವವರು ನಮಗೆ ಕಾನೂನು ರಕ್ಷಣೆ ಗೊತ್ತಿದೆ ನಾ ಯಾವುದೇ ರೀತಿಯ ಅಸಮರ್ಥ ಬೇಡದ ಕೆಲಸವನ್ನು ಮಾಡಲಿಕ್ಕೆ ನಾವು ಕುಂಭಕ್ಕನ ಕಳೆದ ಕೊಡುವವರಲ್ಲ ನಾನು ಈ ಮತ್ತೊಮ್ಮೆ ಆಗ್ರಹ ಮಾಡ್ತೇನೆ ಇಡೀ ಜಿಲ್ಲೆಯಲ್ಲಿ ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವಂತ ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಎಲ್ಲ ಗೋಕಲ್ಲರನ್ನ ಈ ಜಿಲ್ಲೆಯಿಂದ ಗಡಿಪಾರ ಮಾಡಿ ಅಕ್ರಮ ದ್ರಕ್ಷ ದಂಧೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಅವರನ್ನ ಗಡಿಪಾರು ಮಾಡಿ ಅದು ಬಿಟ್ಟು ಯಾವುದೋ ಒಬ್ಬ ಪಾಪದ ಕಾರ್ಯಕರ್ತರು ಸಂಘದಲ್ಲಿ ಸಂಘಟನೆಯಲ್ಲಿ ಯಾರೊಬ್ರು ದುಡಿತಾರೆ ಅವನಿಗೆ ಗಡಿಪಾರಿನ ಆದೇಶ ಇದನ್ನ ನಾವು ಯಾವ ಕಾರಣಕ್ಕೂ ಒಪ್ಪುವುದಿಲ್ಲ ಯಾವ್ದಕ್ಕೂ ಒಪ್ಪುವುದಿಲ್ಲ ತಾಕತ್ ಇದ್ರೆ ಧೈರ್ಯ ಇದ್ರೆ ದಕ್ಷ ಅಧಿಕಾರಿಗಳು ದಕ್ಷ ಪೊಲೀಸರು ಎನ್ನುವಂತ ಒಂದು ಅಹ್ ಹೆಸರಿಂದ ಈ ಜಿಲ್ಲೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಿ ಇದನ್ನ ತಡೀರಿ ಇದನ್ನ ಮಾಡಿ ಕೇವಲ ಕಾರ್ಯಕರ್ತರಿಗೆ ಅಥವಾ ಯಾವುದೇ ಹಿಂದೂಗಳ ಭಾವನೆಗೆ ಧಕ್ಕೆ ತರುವುದು ಒಬ್ಬ ಪುನಃ ನಮ್ಮ ಮೇಲೆ ದೌರ್ಜನ್ಯವನ್ನು ಮಾಡಲಿಕ್ಕೆ ಬರಬೇಡಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಜನರು ಭಾವನೆಗೆ ಬೆಲೆ ಇದೆ ನಾವು ಶಾಂತಿ ಏಕೆ ನಾವು ಬೆಲೆಯನ್ನು ಕೊಡ್ತೇವೆ ಒಂದೊಂದು ಸತ್ಯ ನಾವು ತಗ್ತೇವೆ ತಲೆಯನ್ನ ಬಾಗ್ತೇವೆ ಎಲ್ಲಿಯ ತನಕ ಒಂದು ಹಂತದವರೆಗೆ ಮಾತ್ರ ಒಂದು ಹಂತದವರೆಗೆ ಮಾತ್ರ ಒಂದು ಹಂತದವರೆಗೆ ಮಾತ್ರ ನಮ್ಮ ಶಾಂತಿಗೆ ಅಥವಾ ನಮ್ಮ ವ್ಯವಸ್ಥೆಗೆ ಮಾತ್ರ ಇದೆ ಆದ್ರೆ ದಯವಿಟ್ಟ ನಮ್ಮ ದೌರ್ಬಲ್ಯ ಅಂತ ತಿಳ್ಕೊಳ್ಬೇಡಿ ಯಾವ ಸಂದರ್ಭದಲ್ಲಿ ನಾವು ದೌರ್ಬಲ್ಯ ಅಲ್ಲ ಯಾಕೆಂತ ಕೇಳಿದ್ರೆ ನಮಗೆ ಶಾಂತಿ ಧರ್ಮದ ಹೆಸರಿನಲ್ಲಿ ಅಶಾಂತಿಯನ್ನು ಸೃಷ್ಟಿಸುವಂತ ವ್ಯವಸ್ಥೆ ನಮ್ಮಲ್ಲಿಲ್ಲ ಅದಕ್ಕೆ ನಾವು ಬೆಲೆ ಕೊಡ್ತೇವೆ ಇದೇ ರೀತಿಯ ವ್ಯವಸ್ಥೆಯನ್ನು ಮುಂದುವರಿಸಿಕೊಂಡು ಹೋದ್ರೆ ಈ ಶಾಂತಿ ಹೋಗಿ ಅಶಾಂತಿ ಆಗ್ಲಿಕ್ಕೆ ಮೂರ ಕಾರಣವೇ ಪೊಲೀಸ್ ಇಲಾಖೆ ಆಗ್ತದೆ ಯಾಕಂತ ಕೇಳಿದ್ರೆ ಒಂದು ಕಡೆ ಒಂದು ಆಗ್ಲೇ ನಾನು ಹೇಳಿದಾಗೆ ಒಂದು ಕಣ್ಣಿಗೆ ಬೆನ್ನೆ ಒಂದು ಕಣ್ಣಿಗೆ ಸುಣ್ಣ ಈ ರೀತಿಯ ದ್ವಂದ್ವ ನಿಲುವನ್ನ ನೀವು ಮಾಡಿಕೊಂಡು ಹೋದ್ರೆ ಖಂಡಿತವಾಗಿಯೂ ಮುಂದೆ ಈ ಶಾಂತಿಯನ್ನ ಕಾಪಾಡುವ ನಿಮ್ಮ ವ್ಯವಸ್ಥೆ ಖಂಡಿತವಾಗಿಯೂ ಅದು ಅಶಾಂತಿಯ ವಾತಾವರಣಕ್ಕೆ ತಿರುಗುವ ದಿನ ಬಾರಿ ದೂರ ಇಲ್ಲ ತಿರುಗುವ ದಿನ ಖಂಡಿತವಾಗಿಯೂ ದೂರ ಇಲ್ಲ ಅದಕ್ಕೋಸ್ಕರ ಆ ಪೆರ್ನೆ ಕಡಂಬಿನಲ್ಲಿ ನಡೆದಂತ ಘಟನೆ ಅತ್ಯಂತ ಕೂವ ಶಬ್ದದಲ್ಲಿ ನಾನು ಖಂಡಿಸ್ತಾ ಇದ್ದೇವೆ ಆರೋಪಿಗಳನ್ನ ಬಂಧನ ಮಾಡಿ ನಾಲ್ಕು ದಿವಸದಲ್ಲಿ ಜಾಮೀನಿ ಮಾಡಿ ಬಿಡುವುದಲ್ಲ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುವುದರ ಜೊತೆಗೆ ಅವರನ್ನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಬೇಕು ಜೊತೆಗೆ ಆ ಗೋವನ್ನ ಕಳ್ಕೊಂಡಂತ ಮನೆಗೆ ಗರಿಷ್ಠವಾದಂತ ಗರಿಷ್ಠವಾದಂತಹ ಅವರಿಗೆ ಪರಿಹಾರವನ್ನು ಒದಗಿಸಬೇಕು ಯಾಕಂದ್ರೆ ಅವರು ಗೋ ಆಧಾರಿತ ಕೃಷಿಯನ್ನ ಮಾಡ್ತಾ ಇದ್ದಾರೆ ಅದರಿಂದಲೇ ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ ಅದಕ್ಕೋಸ್ಕರ ಅವರಿಗೆ ಗರಿಷ್ಠವಾದಂತ ಪರಿಹಾರವನ್ನು ಒದಗಿಸಬೇಕು ಜೊತೆಗೆ ಈ ಕಡಂಬಿನ ವಿಚಾರವನ್ನು ಇಟ್ಕೊಂಡು ಇಲ್ಲಿ ಇಡೀ ಜಿಲ್ಲಾ ವ್ಯಾಪ್ತಿಯ ಹೋರಾಟವನ್ನು ಮಾಡ್ತೇವೆ ನಾವೊಂದು ಇವತ್ತು ಇಪ್ಪತ್ನಾಲ್ಕು ಗಂಟೆಯ ಒಂದು ಗಡುವನ್ನು ಕೊಟ್ಟಿದ್ದೇವೆ ಇವತ್ತು ಇಪ್ಪತ್ನಾಲ್ಕು ಗಂಟೆಯ ಒಳಗೆ ನೀವು ಆರೋಪಿಗಳನ್ನ ಬಂಧನ ಮಾಡಬೇಕು ಅಂತ ಗಡುವನ್ನು ಕೊಟ್ಟಿದ್ದೇವೆ ಇಲಾಖೆಯ ಆ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ ಏನ್ ಮಾಡ್ತಾ ಇದ್ದಾರೆ ಅಂತೇಳಿ ಕೇಳಿದ್ರೆ ಕಾಲಾವಶ ಕೊಡುವುದು ನಮ್ದು ಧರ್ಮ ಅದಕ್ಕ ಕೊಟ್ಟಿದ್ದೇವೆ ಅದನ್ನು ಗೌರವಿಸ್ತೇವೆ ಒಂದು ವೇಳೆ ಇಲ್ಲ ಏನು ಆರೋಪಿಗಳ ಬಂಧನ ಆಗಿಲ್ಲ ಇದಕ್ಕೆ ಕ್ರಮ ಆಗಿಲ್ಲ ಎನ್ನುವಂಥದ್ದು ನಮ್ಮ ಮನಸ್ಸಿಗೆ ಬಂದ್ರೆ ಇಡೀ ಸಂಘಟನೆ ಅಲ್ಲ ಜಾಗೃತ ಹಿಂದೂ ಸಮಾಜವೇ ಅದಕ್ಕೆ ಉತ್ತರವನ್ನ ಕೊಡ್ತದೆ